ಅಮ್ಮ ಎಮ್ಮೆ ಏನು ಮಾಡ್ತಾಯಿದ್ಯಾ? ಈ ಮಳೆನಾಗೂ ಮೇಯ್ತಾ ಇದೀಯಾ? ಮಳೆ ಬೀಳ್ತಾಯಿದೆ, ಟೀನಾ ಕಾಫಿನ ಮಾಡ್ಕೊಳ್ಳೋಣ, ಒಂದೇ ಒಂದು ಲೀಟ್ರ್ ಹಾಲು ಕೊಡು. ಹಾಂ, ಏನು ಕಾಲು ತೋರಿಸೋದು, ಎಗರ್ಸೋದಿದೀಯಾ? ಹಾಂ, ಹಲೋ, ಬೇಕಾದ್ರೆ ಒಂದೂವರೆ ಪಾರಮೂಲ ಹಾಕ್ತೀನಿ, ಒಂದೇ ಒಂದು ಲೀಟ್ರ್ ಹಾಲು ಕೊಡು. ಕೊಡ್ತೀಯಾ? ಅಲ್ಲ ಬೈಲೆ ಕರ್ಕೊಂತೀನಿ. ಹ್ಞೂ, ಹೋಗ ನನ್ನ ಮಗನೇ ಅಂದ್ಬಿಟ್ಟು ಓದ್ತಾ ಐತೆ. ಸರಿಯಿಲ್ಲ ನೀನು ಎಮ್ಮೆ. ಹ್ಞೂ ಹ್ಞೂ. ಅಮ್ಮ ನಾಟಿಯಾಸು, ನೀನಾದರೂ ಹಾಲು ಕೊಡ್ತೀಯಾ? ಒಂದೇ ಒಂದು ಲೀಟ್ರು. ಹ್ಞೂ, ಜಸ್ಟ್ ಕರ್ಕೊಬಿಡ್ತೀನಿ, ಪ್ಲೀಸ್ ಹೆಲ್ಪ್ ಮೀ. ಮಳೆ ಬೀಳ್ತೈತೆ, ಚಳಿ ಬೇರೆ, ಟೀನ ಕಾಫಿನ ಕುಡ್ಕೊಂತೀನಿ. ಏನು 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 ಹಂಗೆ ಬರ್ತಾ ಇದೀಯಾ? ಹಾಂ, ಕೊಂಬುಗಳು ಬೇರೆ ಚೂಪಾಗವೆ. How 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 how, ಕೊಡ್ತೀಯಾ? ಹಾಂ, ಏನು ಫುಟ್ಬಾಲ್ ಒದ್ದಂಗೆ ಒದಿಯಕ್ಕ ಹಿಂದೆಯಿಂದ ಒಳ್ಳೆ ಲುಕ್ ಕೊಡ್ತಾ ಇದೆಯಾ? ಓಹೋ, ಬೇಡಮ್ಮ ನಿನ್ನ ಸವಾಸನು, ನಾನು ಹೋಗ್ತೀನಿ ಹೋಗು. ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸಮಯ ಬಂದು ಸಂಜೆ ಒಂದು 5:30 ಆಗಿದೆ. ಈಗ ಬಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಯಾಕಪ್ಪ ಇಷ್ಟೊತ್ತಿಗೆ ಇವತ್ತು ಸಂಜೆ ಬ್ಲಾಗ್ನ ಶುರು ಮಾಡಿದ್ದಾನೆ ವೆಂಕಟೇಶ್ ಅನ್ಕೊಂಡ್ರ? ಸಿಕ್ಕಾಪಟ್ಟೆ ಮಳೆ ಮಳೆ ಮಳೆ, ಎಲ್ಲಿ ನೋಡಿದ್ರು ಮಳೆ, ಕಚ್ಚಾ ಪಿಚ್ಚ ಕಚ್ಚಾ ಪಿಚ್ಚ ಅಂತ ಐತೆ. ಒಳ್ಳೆ ಗ್ರೀನ್ರಿ. ಓಕೆ, ಒಳ್ಳೆ ಗ್ರೀನ್ರಿ, ನಿಮಗೆ ನೋಡೋಕೆ ಒಳ್ಳೆ ನೇಚರ್ ಅಂತಲೇ ಹೇಳ್ಬೋದು. ನಮ್ಮ ಹೊಲಗಳೆಲ್ಲ ಸಿಕ್ಕಾಪಟ್ಟೆ ಸರಿ ಒಳ್ಳೆ ಅದೃಷ್ಟ ಮಾಡ್ಕೊಂಡು ಬಂದಿದ್ದೆ. ಒಳ್ಳೆ ಮಳೆ ಅಂತೂ ಬೀಳ್ತಾ ಇದೆ. ಮುಂದಕ್ಕೆ ಏನೇನು ಆಗ್ತೈತೋ ಗೊತ್ತಿಲ್ಲ. ನೋಡಿ ನಮ್ಮ ರೋಡ್ ಹೇಗಿದೆ ಅಂತ ಹೇಳಿದ್ರೆ ಕಚ್ಚಾ ಪಿಚ್ಚ ಆಗ್ಬಿಟ್ಟೈತೆ. ಬೆಳಗಿಂದ ಸರ್ವೆ ಮೇಲೆ ಸರ್ವೆ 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 ಮಳೆ ಬೀಳ್ತಾನೆ ಇದೆ. ಏನು ಕೆಲಸ ಮಾಡೋಕ್ಕೂ ಆಗಲಿಲ್ಲ. ಹಾಂ, ಸುಮ್ಮನೆ ತೋಟ ಕಡೆ ಹಿಂಗೆ ವಾಕಿಂಗ್ ಬಂದಿದ್ದೆ. ಹಾಗೆ ಇವತ್ತು ವಿಡಿಯೋ ಬೇರೆ ಮಾಡಿಲ್ಲ. ನೋಡ್ರಿ ಹೊಲ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಸರಿ, ಸೂಪರ್. ಓಕೆ, ಇರಿ ಒಂದು ನಿಮಿಷ ಕ್ಯಾಮ್ರಾ ನೋಡ್ಕೊಂಡು ಮಾತಾಡೋದಿರಲಿ. ನಾನು ಫಸ್ಟು ಈ ಡೌನ್ ಇಳಿದು ಬಿಡೋಣ, ಇಲ್ಲಾಂದರೆ ದಬ್ಬ ಹಾಕೋಣ ಪ್ರೋಗ್ರಾಮ್ ಇರ್ತದೆ ಕಣ್ರಿ. ಓಕೆ, ಈ ಸರಿ ಏನಪ್ಪ ಹಿಂದೆ ತಿರುಗಿ ನೋಡ್ತಾ ಇದ್ದೇನೆ ಅನ್ಕೊಂಡ್ರಾ? ಯಾರಾದರೂ ಹಿಂದೆ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ನಾನು ಒಬ್ಬನೇ ಇರೋದು ಈ ಓಣಿನಲ್ಲಿ, ಅಲ್ವಾ? ಅದಕ್ಕೋಸ್ಕರ ನಮ್ಮ ಪಾಡೋಕೆ ನಾವು ಒಳ್ಳೆ ಇಂಟ್ರೆಸ್ಟಲ್ಲಿ ಕ್ಯಾಮ್ರಾ ನೋಡ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇರ್ತೀವಿ. ಆದರೆ ಏನು ಮಾಡೋದು, ಹಾಂ, ಕೆಲವೊಬ್ಬರು ಹಿಂದೆ ಸುಮ್ಮ ಸುಮ್ಮನೆ ಯಾವ್ದು ಅಟ್ಯಾಕ್ ಮಾಡಿಬಿಡ್ತಾರೆ, ಸ್ವಲ್ಪ ಡಿಸ್ಟರ್ಬ್ ಮಾಡಿಬಿಡ್ತಾರೆ ನಾವು ವೀಡಿಯೋ ಮಾಡೋಕೆ. ಅದಕ್ಕೋಸ್ಕರ ಇವತ್ತು ಗಾಡಿ ಬೇರೆ ಇಲ್ಲ, ನಡ್ಕೊಂಡು ಹೋಗ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ನೋಡ್ರಿ ಯಾವ ರೀತಿಯಾಗಿ ಪುಜ್ಜಿತಿ ಎದ್ದೋಗಿದೆ ನಮ್ಮ ಓಣಿ. ಬೈಕ್ಗಳು ಆಳು ಮೋಳು ಎಲ್ಲ ಹೋಗಿ ಕೆಸರು ಗದ್ದೆ ಮಾಡಾಕೊಟ್ಟವ್ರಪ್ಪ. ನೋಡ್ರಿ ಕೆಸರು ಗದ್ದೆನೆ, ಇನ್ನು ಪೈರು ಉಣ್ಬೋದು ಆಲ್ಮೋಸ್ಟ್ ಅಲ್ವಾ? ಆ ರೇಂಜಿಗೆ ತಂದಿಟ್ಟವ್ರೆ. ಈ ಒಂದು ಕಚ್ಚಾ ಪಿಚಿನಲ್ಲೇ ನಮ್ಮ ಕಾಲುಗಳು ಈ ರೀತಿಯಲ್ಲಿ ಇಟ್ಕೊಂಡು ಆ ಒಂದು, ಆ ಎರಡು, ಆ ಮೂರು ಅನ್ಕೊಂಡು ಹೋಗ್ಬೇಕು. ಮುಂದೆ ನೋಡ್ಕೊಂಡು ಯಾವ ಮರ ದಬ್ಬಾಕವನೋ ಪ್ರೋಗ್ರಾಮ್ ಇರ್ತದೆ. ಆರಾಗಿ ಒಂದೊಂದು ಹೆಜ್ಜೆನೆ ಇಟ್ಕೊಂಡು ಹೋಗ್ಬೇಕು. ಆ ರೇಂಜಲ್ಲಿದೆ ನಮ್ಮ ರಸ್ತೆ. ಓಕೆ, ಏನೂ ಮಾಡೋಕ್ಕಾಗೋದಿಲ್ಲ. ಇನ್ನು ಗೌರ್ಮೆಂಟ್ಗೆ ಯಾವ ಕರುಣೆ ಬರ್ತೈತೋ ಗೊತ್ತಿಲ್ಲ. ಆಲ್ಮೋಸ್ಟ್ ನಮ್ಮೆಲ್ಲ ಕರುಣೆ ಯಾವಾಗ ಬರ್ತೈತೋ, ಈ ರೋಡ್ನ ಯಾವಾಗ ರೆಡಿ ಮಾಡ್ತಾರೋ ಒಂದು ಕೂಡ ಗೊತ್ತಿಲ್ಲ. ಮೊನ್ನೆ ಜೋರಾಗಿ ನೀರು ಹರಿಯುವಾಗ ಆಲ್ಮೋಸ್ಟ್ ವಿಡಿಯೋ ಮಾಡಿದ್ದೆ ಇದೇ ಒಂದು ಓಣಿನಲ್ಲಿ. ಮರ ಅಲ್ಲಾಡ್ತು, ಏನೋ ದೆವ್ವಗೆ ಬಂದು ಇಷ್ಟೊತ್ತಿಗೆ ಚಾನ್ಸ ಇಲ್ಲ. ಯಾಕಂತೇಳಿ ಆಲ್ಮೋಸ್ಟು ಇಲ್ಲೊಂದು ಹುಣ್ಸೆ ಮರ ಇದೆ. ಹಾಂ ನೋಡಿ, ಇಲ್ಲೊಂದು ಹುಣ್ಸೆ ಮರ ಇದೆ. ರಾತ್ರಿ ಅವಾಗ ನಾನು ನೈಟು ತೋಟದಲ್ಲಿ ಆಲ್ಟ್ ಆಗ್ತಾ ಇದ್ದಾಗ, ತೋಟದಲ್ಲಿ ಮಲ್ಕೊತಾ ಇದ್ದಾಗ ಸುಮಾರು ಸರಿ ಬಂದು ಈ ಹುಣ್ಸೆ ಮರನ ಮಾತಾಡ್ಸಿದ್ದೀನಿ. ಹಾಂ, ಸುಮಾರು ಸರಿ ಮಾತಾಡ್ಸಿದ್ದೀನಿ. ಆದರೆ ಒಂದು ದೆವ್ವನೂ ಕೂಡ ನನ್ನ ಜೊತೆ ಮಾತಾಡೋದಕ್ಕೆ ಇಷ್ಟಪಟ್ಟಿಲ್ಲ. ಯಾಕಂತ ಹೇಳಿದ್ರೆ ನಾನು ಅಷ್ಟು ಕೆಟ್ಟದಾಗಿದ್ದೀನ ಆಲ್ಮೋಸ್ಟು. ಹಾಂ ನೋಡ್ರಿ, ದೆವ್ವಗಳು ಕೂಡ ನಮ್ಮ ಮುಸ್ ನೋಡಲ್ಲ ಆಗ್ಬಿಟ್ಟೈತೆ ಜೀವನ. ಓಕೆ, ನೋಡ್ತಾ ಇರ್ಬೋದು ನಮ್ಮ ರಸ್ತೆ ಹೇಗಿದೆ, ಈ ರೀತಿಯಾಗಿ ಕೊಚ್ಚ ಪಿಚ್ಚ ಆಗ್ಬಿಟ್ಟೈತೆ. ಏನಂದರೆ ಇದೇ ರೀತಿಯಾಗಿ ಜೋರಾಗಿ ಹರಿತಾ ಇತ್ತು ಅವತ್ತು ನೀರು. ಆಗ ಬಂದು ವಿಡಿಯೋ ಮಾಡಿದ್ದೆ. ಯಾರಾದರೂ ನ್ಯೂಸ್ ಚಾನಲ್ ಅವ್ರು ನೋಡಿ ನಮ್ಮ ರಸ್ತೆನ ದಯವಿಟ್ಟು ಟಿವಿನಲ್ಲಿ ಹಾಕಿ ಗೌರ್ಮೆಂಟ್ಗೆ ಆದಷ್ಟು ಬೇಗ ರಸ್ತೆ ಮಾಡಿಕೊಡ್ಲಿ ಅಂತ ಒಂದು ವಿಡಿಯೋ ಮಾಡಾಕಿದ್ದೆ. ಆದರೆ ನಮ್ಮ ಮುಖಗಳನ್ನ ನೋಡಿ ದೇವ್ಗಳೇ ಬರೋದಿಲ್ಲ, ಇನ್ನು ಟಿವಿ ನ್ಯೂಸ್ ಚಾನಲ್ ಅವ್ರು ಹಾಕ್ತಾರೆ, ಹಾಂ ಅಲ್ವಾ? ಅದಕ್ಕೋಸ್ಕರ ಯಾರು ಕೂಡ ಹಾಕಲಿಲ್ಲ, ಏನು ಕೂಡ ಹಾಕಲಿಲ್ಲ ಆ ವಿಡಿಯೋ. ಸುಮ್ಮನೆ ಮಾಡೋಕ್ಕೆ ಕೆಲಸ ಇಲ್ಲದೆ ವಿಡಿಯೋ ಮಾಡಾಕಿಲ್ಲ. ಓಕೆ, ಅವ್ರಿಗೆಲ್ಲ ಬೇಕಾಗಿರೋದು ಇಂಥ ನ್ಯೂಸ್ ಎಲ್ಲ ಆಲ್ಮೋಸ್ಟು. ಏನಪ್ಪ ಅಂತ ಹೇಳಿದ್ರೆ, ಅದ್ಯಾವುದೋ ಕಾಡಲ್ಲಿ ಹೆಣಗಳನ್ನ ಊತಾಕಿದ್ರು, ಮೂಳಿಗಳು ಸಿಕ್ಕಿದ್ವು. ಅಲ್ಲೇ ಆಲ್ಮೋಸ್ಟ್ ದಿನಗಟ್ಟಲೆ ಕಾಯ್ಕೊಂಡು ಕ್ಯಾಮ್ರಾಗಳನ್ನ ಎತ್ಕೊಂಡು, ಮೈಕ್ಗಳನ್ನ ಎತ್ಕೊಂಡು ವೀಡಿಯೋ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಅಂಥ ಒಂದು ಜಾಗದಲ್ಲಿ ಮಾಡಿದ್ರೆ ಅವ್ರಿಗೆ TRP ಬೆಳೆನ ಚೆನ್ನಾಗಿ ಬೇಯ್ಕೊಳುತ್ತೆ. ಆದರೆ ಈ ರೀತಿಯಾಗಿ ರಸ್ತೆಗಳಲ್ಲಿ ಮಾಡಿದ್ರೆ ಯಾವ TRP ಬರುತ್ತೆ ಅಲ್ವಾ? ಅದಕ್ಕೋಸ್ಕರ ಕಣ್ರಿ, ಎಲ್ಲರೂ ಅಷ್ಟೇ ಅವ್ರವ್ರ ಬಿಸ್ನೆಸ್ಸೇ ನೋಡ್ಕೊಳೋದು ಜಾಸ್ತಿ ಅಲ್ವಾ? ಓಕೆ, ಇದು ನಮ್ಗೆ ಹೇಳೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ, ಏನು ಮಾಡೋಕ್ಕಾಗಲ್ಲ. ಯಾವಾಗ ಆಗುತ್ತೋ ಆಗಲಿ ಅಂದ್ಬಿಟ್ಟು ಇದೇ ಒಂದು ರಸ್ತೆಗಳಲ್ಲಿ ನಾವು ನಡ್ಕೊಂಡು ಒಳ್ಳೆ ಹಂದಿಗಳ ಥರ ಹೋಗ್ತಾ ಇರ್ಬೇಕು, ಇನ್ನೇನು ಮಾಡೋಕ್ಕಾಗಲ್ಲ ಅಲ್ವಾ? ಓಕೆ, ಬನ್ನಿ, ನಮ್ಮ ಗೋಳೆ ಯಾಕೆ ಹೇಳ್ತೀರಾ? ಇದ್ದಿದ್ದೆ ನೋಡ್ರಿ, ಗೌರ್ಮೆಂಟ್ ಅವರು ಇದನ್ನು ಸ್ಯಾಂಕ್ಷನ್ ಮಾಡಿದ್ರು. ಏನಪ್ಪಾ, ಈ ಕಲ್ಲುಗಳನ್ನ ಜೋಡಿಸಿದ್ರು. ಕಲ್ಲಿನ ಕಟ್ಟಡ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ತೋರಿಸಿದ್ದೀನಿ, ಕಾಣಿಸ್ತಾ ಇದೆ. ಎಲ್ಲ ಕಸ ಕಡ್ಡಿಗೆ ಬೆಳ್ಕೊಬಿಟ್ಟಿದೆ ನೋಡ್ರಿ. ಅವಾಗ ಇಲ್ಲಿ ನೀರು ಹರಿದು ಹರಿದು ಡೊಂಗ್ರ ಬಿದ್ದೋಯ್ತು, ಕಲ್ಲುಗಳು ಇಲ್ಲ, ಈ ಕಡೆ ಇದು ಇಲ್ಲ. ಈ ಥರ ಒಂದು ಕೆಲ್ಸಕ್ಕೆ ಬರ್ದಿದ್ದ ಕೆಲಸ ಮಾಡೋ ಬದಲು ಒಂದು ರಸ್ತೆನಲ್ಲಿ ಒಂದು ಟಾರು ಒಂದು ಕಾಂಕ್ರೀಟು ಹಾಕೊಂಡಿದ್ದಿದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು, ಎಷ್ಟು ರೈತರಿಗೆ ಅನುಕೂಲ ಆಗ್ತಾಯಿತ್ತು ಅಲ್ವಾ? ಓಕೆ, ಯಾವುದೋ ಕೆಲ್ಸಕ್ಕೆ ಬರ್ದಿದ್ದ ಕೆಲಸ ಮಾಡಿದ್ದಾರೆ. ಎಲ್ಲೋ ಬಿದ್ದಿದ್ವಿ ಅನ್ನೋ ಕಲ್ಲುಗಳು, ಅದನ್ನು ಎತ್ಕೊಂಬಂದು ಎತ್ಕೊಂಬಂದು ಜೋಡಿಸ್ಬಿಟ್ಟು ಬಿಲ್ನ ಸ್ಯಾಂಕ್ಷನ್ ಮಾಡ್ಕೊಂಡು ಚೆನ್ನಾಗಿದ್ದಿದ್ದ ರಸ್ತೆನೂ ಇನ್ನೂ ಹಾಳು ಮಾಡಿಕವ್ರೆ.
ಹಾಂ, ಎಲ್ಲಿ ನೋಡಿದ್ರು ಹಳ್ಳಗಳು, ಎಲ್ಲಿ ನೋಡಿದ್ರು ದಿನಿಗಳು, ಆ ರೇಂಜಿಗೆ ತಂದಿಟ್ಟವ್ರೆ. ಓಕೆ, ಏನೋ ಮಾಡೋಕ್ಕಾಗೋದಿಲ್ಲ. ಬಡವನ ಕೋಪ ದವಡೆಗೆ ಮೂಲ ಅಂತಾರಲ್ಲ ಹಾಗೆ. ಹಾಂ, ನಾವೇನೋ ಮಾತಾಡೋಕ್ಕಾಗಲ್ಲ. ಅವ್ರೇನೇನು ಮಾಡ್ತಾರೆ ನಾವು ಮಾಡ್ಸ್ಕೊತಾ ಇರ್ಬೇಕು ಅಷ್ಟೇ ಅಲ್ವಾ? ಓಕೆ, ಬನ್ನಿ, ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ. ಇದು ನಮ್ಮ ಕತೆ, ನಮ್ಮ ಗೋಳು ಯಾವಾಗ ಇದ್ದಿದ್ದೆ. ಹೊಲಗಳೆಲ್ಲ ತೋರಿಸ್ಕೊಂಡು ಹೋಗ್ತೀನಿ. ಬೇರೆ ನಮ್ಮ ಹೊಲ ಮಾತ್ರ ತೋರಿಸ್ದೆ. ಇನ್ನು ನಾವು ರೋಡಲ್ಲಿ ಹೋಗೋವಾಗ ಸಿಕ್ಕಾಪಟ್ಟೆ ಹೊಲಗಳಿದೆ, ಅದನ್ನು ಕೂಡ ತೋರಿಸ್ತೀನಿ. ಹೇಗಿದೆ ನೋಡಿ, ಎಂಜಾಯ್ ಮಾಡಿ. ಹಾಗೆ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಾಗೆ ನಮ್ಮ ಇದೇ ರೀತಿಯಾಗಿ ವೀಡಿಯೋಗಳನ್ನ ನೀವು ನೋಡಬೇಕಂದ್ರೆ ನಮ್ಮ ಹಳ್ಳಿ ನೇಚರ್ ಹೇಗಿರುತ್ತೆ, ನಮ್ಮ ತೋಟ ಕೆಲಸ ಹೇಗಿರುತ್ತೆ, ಇದನ್ನೆಲ್ಲ ನೀವು ಡೈಲಿ ನೋಡಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮಧ್ಯಾಹ್ನ 12 ಗಂಟೆಗೆಲ್ಲ ನಮ್ಮ ವೀಡಿಯೋ ಅಪ್ಲೋಡ್ ಆಗುತ್ತೆ. ನಿಮಗೆ ಯಾವಾಗ ಪುರ್ಸೊತ್ತಾಗುತ್ತೋ ಆವಾಗ ನೋಡಿ. ಈ ಥರ ಕಾಲುಗಳು ಆಡ್ಸ್ಕೊಂಡು ಬರ್ತಾ ಇರ್ಬೇಕು. ಏನು ಇರ್ತೈತೋ ಗೊತ್ತಿಲ್ಲ ಸ್ವಾಮಿ. ಹಾಂ, ಹಾವು ಇರ್ತೈತೋ ಒಂಡ್ರ ಕಪ್ಪೇನೋ ಇರ್ತದೋ ಗೊತ್ತಿಲ್ಲ. ಅದ್ರ ಮೇಲೆ ಕಾಲಿಟ್ಟ ಮೇಲೆ ಗೊತ್ತಾಗೋದು. ನೀರಲ್ಲಿ ಈ ಥರ ಬುಡ್ದು ಬುಡ್ದೆ ಒಂಥರ ಟೀ ಕಾಫಿ ಕಲರ್ ಕಲರ್ ಇದೆ. ಇದರಲ್ಲಿ ಏನಿದೆ, ಹುಳ ಬಿಟ್ರೆ ಇದೆ, ಏನಿದೆ, ಮುಳ್ಳುಗಳಿದೆ, ಏನು ಗೊತ್ತಾಗುತ್ತೆ? ಏನೂ ಗೊತ್ತಾಗಲ್ಲ. ಕಾಲಿಗೆ ಸಿಕ್ಕಿದ್ಮೇಲೆ ಗೊತ್ತಾಗೋದು ಅಲ್ವಾ? ನೋಡಿರಿ, ಮನುಷ್ಯರೇ ಅಲ್ಲ, ಇದರಲ್ಲಿ ಯಾವುದೋ ಎಮ್ಮೆ ಕೂಡ ಓಡಾಡಿದೆ, ಸಗಣಿ ಬೇರೆ ಹಾಕೊಂಡು ಹೋಗಿದೆ. ದನಗಳಿಗೂ ಇದೇ ದಾರಿ, ಮನುಷ್ಯರಿಗೂ ಇದೇ ದಾರಿ, ಆಲ್ಮೋಸ್ಟ್ ಆಲ್. ಮತ್ತು ಸಿಕ್ಕಾಪಟ್ಟೆ ಹಾವುಗಳು ಕೂಡ ಇದ್ದಾವೆ. ವಾಕಿಂಗ್ ಅವಾಗವಾಗ ಬರುತ್ತೆ, ಈ ದಿನ್ನೆಯಿಂದ ಆ ದಿನ್ನೆವರೆಗೂ ಕ್ರಾಸ್ ಮಾಡುತ್ತೆ, ಅದು ಕೂಡ ನೋಡ್ಬೋದು ಅವಾಗವಾಗ. ಅವೆಲ್ಲ ನಮಗೆ ಸುಸ್ವಾಗತ ಮಾಡೋದು, ಬನ್ರಪ್ಪ ಬನ್ರಿ, ಬನ್ರಪ್ಪ ಬನ್ರಿ ಅಂತ, ಆ ಥರ ಕತೆ. ಓಕೆ, ಬನ್ನಿ, ಇದನ್ನೇ ಎಷ್ಟೊತ್ತಂತ ನೋಡ್ತೀರಾ, ಹೊಲಗಳು ತೋರಿಸ್ಕೊಂಡು ಹೋಗೋಣ ಹಾಗೆ. ಓಕೆ ಫ್ರೆಂಡ್ಸ್, ಇಲ್ಲಿಂದ ನೀವು ಹೊಲಗಳು ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಎಲ್ಲ. ಇವಾಗ ಹೊಲ ಬಿತ್ತನೆ ಮಾಡಿ ಗುಂಟ್ವೆ ಹೊಡೆದಿದ್ದಾರೆ. ಇನ್ನು ಕೆಲವೊಬ್ರು ಬಂದು ಇವಾಗ ಬಿತ್ತನೆ ಮಾಡಿರೋದು ಮಳ್ತಿದ್ದಾವೆ, ಕೆಲವೊಬ್ರು ಬಂದು ಗುಂಟ್ವೆ ಹಾಕಿದ್ದಾರೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಆ ಕಡೆ ಇರೋದೆಲ್ಲ ಮಾವಿನ ತೋಪು. ಇದು ಸ್ವಲ್ಪ ಲೇಟಾಗಿ ಬಿತ್ತನೆಯನ್ನು ಮಾಡಿದ್ದಾರೆ. ಇನ್ನು ಸಣ್ಣ ಗಿಡಗಳು ಗುಂಟ್ವೆನೂ ಕೂಡ ಹಾಕಿದ್ದಾರೆ. ಓಕೆ, ನಾವು ಯಾವಾಗೂ ಓಡಾಡೋ ಒಂದು ರಸ್ತೆ ಇದು. ಬರು ಅಂತೀರಿ, ಗೆನ್ಮೆ ಅಂತಲೂ ಕೂಡ ಕರಿತೀವಿ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ. ಇದು ಕೂಡ ಗುಂಟೆ ಹೊಡೆದಿದ್ದಾರೆ, ಆದರೆ ಹಾಗೆ ಮಳೆ ಬಂದಿದೆ. ಪೈರುಗಳಂತೂ ಒಂದು ಹೋಗಲಿಲ್ಲ, ಎಲ್ಲ ಹಂಗೆ ಇದ್ದಾವೆ. ಇವಾಗ ತಾನೇ ಜಸ್ಟ್ ಮಳೆ ಬಿದ್ದು ನಿಂತೋಗಿರೋದು, ನೀರುಗಳೆಲ್ಲ ಹಾಗೆ ನಿಂತ್ಕೊಂಡಿದ್ದಾವೆ. ಇದೆಲ್ಲ ಬಂದು ರೋಸ್ ತೋಟ. ರೋಸ್ ಜೊತೆಗೆ ಚಾಕ್ಲೇಟು ಕೂಡ ಹಾಕಿದ್ದಾರೆ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಒಂದು ಬ್ಲಾಗ್ ಇದಾಗಿತ್ತು. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೋಡಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದು ಇಷ್ಟು. ಅಂದರೆ ಮಳೆ ಇದ್ದಿದ್ದ ಕಾರಣ ಏನೂ ಕೂಡ ಕೆಲಸ ಮಾಡೋಕ್ಕಾಗಲಿಲ್ಲ, ಮತ್ತು ಕಚ್ಚಾ ಪಿಚ್ಚ ಅಂತ ಸಿಕ್ಕಾಪಟ್ಟೆ ಫಜೀತಿ ಎದ್ದೋಗಿದೆ, ಎಲ್ಲಿ ನೋಡಿದ್ರು ನೀರು. ಓಕೆ, ಇವತ್ತಿನ ಕತೆ ಬಂದು ಇಷ್ಟು. ಮತ್ತು ನಾಳೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.